ರವಿ ಅಂದ್ಬಿಟ್ಟು.
ಹಾಂ, ಹೇಳಿ ರವಿ ಅವರೇ.
ಸರ್, ಇದು ನಾನು ಒಂದು ಗಾಡಿ ತೊಗೊಂಡಿದ್ದೀನಿ, ಆಟೋ.
ಆಟೋ ತಗೊಂಡಿದ್ದೀರಾ?
ಅವರು ಪಾಸಿಂಗು ಮಾಡಿಕೊಡ್ತಲ್ಲ, ಏನೂ ಇಲ್ಲ. EMI ಮಾತ್ರ ಕಟ್ಟಾಗ್ತಾಯಿದೆ ಸರ್. 2 ತಿಂಗಳಾಗಿದೆ. ಇವಾಗ ನಾಳೆ ಒಂದು
ಅಲ್ಲ, ಒಂದು ನಿಮಿಷ ಇರಿ ಸರ್. ನೀವು ಆಟೋ ತಗೊಂಡಿದ್ದೀರಲ್ಲ, ನಿಮ್ಮ ಹೆಸರಲ್ಲೇ RC card ಇದೆಯಾ ಅಥವಾ ಬೇರೆಯವ್ರ ಆಟೋನ ನೀವು ತಗೊಂಡಿದ್ದೀರಾ?
ಹಾಂ, ಇಲ್ಲ, ಹೊಸ ಗಾಡಿ ಸರ್, ಹೊಸ ಚಾರ್ಜಿ.
ಹೊಸ ಆಟೋ ನೀವು ತಗೊಂಡಿರೋದಾ?
ಹಾಂ, ಹೌದು ಸರ್.
ಈ ನೀವು ಆಟೋನ ಶೋರೂಮಲ್ಲಿ ಹೋಗಿ ತಗೊಂಡ್ರಾ, ಇಲ್ಲ ಹೊರಗಡೆ ಡೀಲರ್ಗಳ ಹತ್ರನಾ, ಇಲ್ಲ ಸಂಘಟನೆಗಳಲ್ಲಿ ತಗೊಂಡ್ರಾ?
ಡೀಲರ್ ಹತ್ರ ತೊಗೊಂಬಿಟ್ಟಿದ್ದಾನೆ ಸರ್ ಇವನು ಹುಡುಗ.
ಸರಿ, ಆಯ್ತು. ಇವಾಗ ನೀವು ಆಟೋನ ಡೀಲರ್ ಹತ್ರ ತಂದಿದ್ದೀರಲ್ಲ, ಆಟೋ ತಂದಾದ್ಮೇಲೆ ನಿಮ್ಗೆ ಯಾವ ಡಾಕ್ಯುಮೆಂಟ್ಗಳು ಕೂಡ ಕೊಟ್ಟಿಲ್ವಾ ಡೀಲರು?
ಹಾಂ, ಹ್ಞೂ ಡಾಕ್ಯುಮೆಂಟ್ ಇಚ್ಚಿಂದಾರಾ?
ಡಾಕ್ಯುಮೆಂಟ್ಸ್ ಇನ್ಸೂರೆನ್ಸ್ ఇచ్చినారు మొన్న ಫೋನ್ చేస్తే.
ಇನ್ಸೂರೆನ್ಸ್ ಮಾತ್ರ ಕೊಟ್ಟಿದ್ದಾನಂತೆ ಸರ್.
ಇನ್ಸೂರೆನ್ಸು ನಂಬರು ಮೊನ್ನೆ ಕೊಟ್ಟಿದ್ದಾರೆ, ಪ್ಲೇಟ್ ಕೊಟ್ಟಿಲ್ಲ, ಇನ್ನೂ ಪಾಸಿಂಗೇ ಮಾಡಿಸಿಲ್ಲ ಪೊಲೀಸರು.
ಸರ್, ಈಗ ನೀವು ಮಾತಾಡ್ಬಿಡಿ, ಅವ್ರಿಗೆ ಫೋನ್ ಕೊಡಿ ಹೇಳ್ತೀನಿ.
ಅವರು ಆಂಧ್ರದವರು, ಅವ್ನಿಗೇನು ಗೊತ್ತಾಗಲ್ಲ. ಒಂದು ನಿಮಿಷ ಕೊಡ್ತೀನಿ ನೋಡಿ, ಮಾತಾಡಿ.
ಹಾಂ ಸರ್.
ಕನ್ನಡ ಬರುತ್ತಲ್ವೇನ್ರಿ?
ಹ್ಞೂ, ಬರುತ್ತೆ ಸರ್.
ಹಾಂ, ಸರಿ, ಆಯಿತು. ಅದು ಬಂದರೆ ಸಾಕು. ನೀವು ಆಂಧ್ರ ಆದರೂ ಆಗಿ, ತಮಿಳ್ನಾಡಾದರೂ ಆಗಿ, ಕೇರಳ ಆದರೂ ಆಗಿ.
ಹ್ಞೂ, ಆಯ್ತು ಸರ್.
ಈಗ ಹೇಳ್ತೀನಿ ಕೇಳಿ, ಇವಾಗ ನೀವು ಡೀಲರ್ ಹತ್ರ ಗಾಡಿ ತೊಗೊಂಡ್ರಲ್ಲ ಆಟೋ,
ಹ್ಞೂ ಸರ್.
ಈಗ ಡೌನ್ ಪೇಮೆಂಟ್ ಅಮೌಂಟ್ ಎಷ್ಟು ಕೊಟ್ಟಿದ್ರಿ?
ಸರ್, ಅವರು ಯೂಟ್ಯೂಬಲ್ಲಿ ಇದು ನೋಡಿಬಿಟ್ಟು 15,000 10,000 ಕೊಟ್ಟರೆ ಸಾಕು, ಬನ್ನಿ ಗಾಡಿ ಕೊಡ್ತೀನಿ ಅಂತ ಕೇಳಿದರು.
ಓ, TVS ಏನ್ರಿ ನೀವು ತಗೊಂಡಿರೋದು?
ಅಲ್ಲ ಅಲ್ಲ, ಯಾಕೆ NST ಗಾಡಿ ಸರ್.
ಅದೇ ಇದು ಆಪೆ ಸಿಟಿ ಆಟೋ.
ಹ್ಞೂ ಸರ್.
ಅವೆಲ್ಲ ರೀಸೇಲ್ ವ್ಯಾಲ್ಯೂ ಇಲ್ರಿ. ಹಾಂ, ಆಯಿತು. ಹಾಂ, ಅಲ್ಲಿ ಹೋಗಿ ಶೋರೂಮಲ್ಲಿ ಹೋಗಿ ತಗೊಂಡ್ರಾ?
ಹ್ಞೂ ಸರ್, ನಾನು ಯೂಟ್ಯೂಬ್ ನೋಡ್ಬಿಟ್ಟು ಕಾಲ್ ಮಾಡಿದೆ.
ಅಲ್ಲ, ನೀವು ಶೋರೂಮ್ಗೆ ಹೋದ್ರ ಡೀಲರ್ ಹತ್ರಕ್ಕೆ ಹೋಗಿದ್ರಾ?
ಶೋರೂಮ್ಗೆ ಹೋದೆ ಸರ್. ಶೋರೂಮಲ್ಲೇ ಥರ ಇದ್ದರು ಒಬ್ಬರು ಸಾಗರ್ ಅಂತ.
ಹ್ಞೂ ಹಾಂ ಹ್ಞೂ
ಅವರೇ ನಮಗೆ ಫಸ್ಟ್ ಒಂದು 2 ತಿಂಗ್ಳು ಮುಂಚೆನೇ ಕಾಲ್ ಮಾಡಿದ್ದೆ.
ಹ್ಞೂ
ಈಗ ಸರ್ ಇಷ್ಟು ಏನು ಕತೆ ಅಂತ ಎಲ್ಲ ತಿಳ್ಕೊಂಡಿದ್ರೆ ಸರ್ ಬೇಕಾದರೆ ಹೇಳಿ ಸರ್ ಅಂದರೆ, ಸರ್ ಒಂದು 2 ತಿಂಗ್ಳು ಆಮೇಲೆ ತೊಗೊತೀನಿ, ಈಗ ದುಡ್ಡಿಲ್ಲ ನನ್ನ ಹತ್ರ ಅಂತ ಹೇಳಿದ್ದೆ.
ಹ್ಞೂ
ಮತ್ತು ಒಂದು 2 ತಿಂಗ್ಳು ಬಿಟ್ಟು ಶಬರಿಮಲೆಗೆ ಹೋಗಿ ಬಂದ ಮೇಲೆ ಕಾಲ್ ಮಾಡಿದೆ, ಬೇರೆಯವ್ರ ಶೋರೂಮ್ ಕಾಲ್ ಮಾಡಿದೆ, ಅದು ಅವ್ರಿಗೆ ಕನೆಕ್ಟ್ ಆಯಿತು.
ಹ್ಞೂ
ಅವರೇ ಡೈರೆಕ್ಟಾಗಿ ಫೈನಾನ್ಸ್ದವರು ಅವರೇ ಸಾಗರ್ ಅವರು ಮನೆ ಹತ್ರ.
ಆಯ್ತಣ್ಣ, ಇವಾಗ ನೀವು ಡೌನ್ ಪೇಮೆಂಟ್ ಹಣ ಎಷ್ಟು ಹಣ ಕೊಟ್ಟಿದ್ದೀರಾ?
ಫಸ್ಟು 10,000 ಅಂದರು ಸರ್, ಆಮ್ಯಾಗ 15,000 ಕಟ್ಸ್ಕೊಂಡ್ರು. ಆಮ್ಯಾಗೆ ಮೊನ್ನೆ ಏನೋ ಇಶ್ಯೂ ಆಗೈತೆ ಅದಾಗೈತೆ ಅಂತ ಹೇಳ್ಬಿಟ್ಟು ಮತ್ತೆ 10,000, ಟೋಟ್ಲ್ 25,000 ಮಾಡಿಕೊಂಡ್ರು.
25,000 ನೀವು ಕಟ್ಟಿರೋದಕ್ಕೆ ಅವರು ಬಿಲ್ ಕೊಟ್ಟಿದ್ದಾರಾ?
ಹ್ಞೂ, ಬಿಲ್ ಕೊಟ್ಟಿದ್ದಾರೆ. ಮೊನ್ನೆ ಹೋಗಿ ಎಲ್ಲ ಏನೇನೋ ಲೆಟ್ರ್ ಬರ್ಸ್ಕೊಂಡು 25,000 ರೂಪಾಯಿ ಬಿಲ್ ಕೊಟ್ಟರು.
ಸರಿ, ಆಯ್ತು.
ಮತ್ತೆ ಆಮೇಲೆ ಇನ್ನೂ 23,000.
ಬಿಲ್ ಕೊಟ್ಟ, ಒಂದ್ ನಿಮಿಷ ಇರೋಣ. ಬಿಲ್ ಕೊಟ್ಟಾದ್ಮೇಲೆ ಅವರು ನಿಮ್ಗೆ ಗಾಡಿ ಮೇಲೆ ಲೋನ್ ಹಾಕ್ಸ್ಕೊಟ್ರ ಅವರೇನೆ?
ಹ್ಞೂ, ಹಾಕ್ಸ್ಕೊಟ್ರು ಸರ್.
ಲೋನ್ ಹಾಕೊಟ್ಟಿರೋ ಬ್ಯಾಂಕ್ ಯಾವುದು?
ಚೋಳ ಬ್ಯಾಂಕು ಅಂತ ಹೇಳಿದರು.
ಸರಿ, ಚೋಳ ಪ್ರೈವೇಟ್ ಲಿಮಿಟೆಡ್ ಅದು.
ಹ್ಞೂ ಸರ್.
ಆಯ್ತು, ತೊಂದರೆ ಇಲ್ಲ. ಈಗ ಚೋಳ ಇಂದ ಏನ್ ಲೋನ್ ಹಾಕೊಟ್ಟಿದಾರಲ್ಲ, ಲೋನ್ ಹಾಕೊಟ್ಟು ಎಷ್ಟು ದಿನ ಆಯ್ತು?
ಹ್ಞೂ ಸರ್.
ಲೋನ್ ಕೊಟ್ಟು ಅವಾಗ 2 ತಿಂಗ್ಳಾಯ್ತು ಸರ್.
ಈಗ ಲೋನ್ ಕೊಟ್ಟಿರೋದ್ರಿಂದ ನೀವು 2 ತಿಂಗಳವರೆಗೂ ಕೂಡ EMI ಕರೆಕ್ಟಾಗಿ ಕಟ್ಕೊಂಡು ಹೋಗ್ತಾ ಇದ್ದೀರಾ?
ಹ್ಞೂ ಸರ್, ನಾಳೆಗೆ ಇನ್ನೊಂದು EMI ಬರುತ್ತೆ ಕರೆಕ್ಟ್ 2 ತಿಂಗಳು.
ಕಟ್ಟಿ. ಅದು ಒಂದಲ್ಲ, ಇನ್ನೂ 10 EMI ಬರೋವರೆಗೂ ಕೂಡ ಲೋನು ಅಪ್ ಟು ಡೇಟ್ ಏನಿದೆಯೋ, ನೀವು ದುಡಿಲಿ ದುಡಿದೆ ಹೋಗ್ಲಿ, ಅದನ್ನ ನೀವು ಕಟ್ಟಬೇಕು, ಕಟ್ಟಿ.
ಆಯ್ತು ಸರ್.
ಇದು ಒಂದು. ಆಮೇಲೆ ಎರಡನೇದು, ಶೋರೂಮ್ನವರು ನಿಮಗೆ ಪರ್ಮಿಟ್ ಕೊಡ್ತಿಲ್ಲ, ಮತ್ತೆ ನಿಮಗೆ RTO number ಕೊಡ್ತಾ ಇಲ್ಲ, ಇವೆಲ್ಲ ಏನು ಹೇಳ್ತಿದ್ದೀರಲ್ಲ, ಇದು ನೀವು ಶೋರೂಮ್ ಅವ್ರ ಮೇಲೇನೆ ನೀವು ಪ್ರಶ್ನೆ ಮಾಡಿ ಕೇಳಬೇಕು.
ಹ್ಞೂ ಸರ್. ಅದು ಕೇಳಿದೆ ಸರ್ ನಾನು ಸುಮಾರು ಸಲ. ನಾನು ಯಾರೂ ಆ ಥರ ಹಿಂದೆ ಮುಂದೆ ಯಾರಿಲ್ಲ ಸರ್, ಒಬ್ಬನೇ ಹಗಲೆಲ್ಲ ಹೋದಂಗೆಲ್ಲ ಕಾಲ್ ಮಾಡಿದ್ರೆ ಹೋಲ್ಡಲ್ಲಿ ಹಾಕ್ತಾ ಇದ್ದಾರೆ. ಏನನ್ನು ಹೇಳಿದ್ರೆ ಇಲ್ಲ ಸರ್, ಶೋರೂಮ್ದಲ್ಲಿ ಅವ್ರಿಗೆ ದುಡ್ಡು.
ನೋಡ್ರಿ, ನೀವು ಈ ಬೆಂಗಳೂರಿನಲ್ಲಿ ಈಗ ಏನು ಊರ್ ಬಿಟ್ಟು ಊರ್ ಬಂದಿರ್ತೀರಿ, ಇಲ್ಲ ಇಲ್ಲೇ ವಾಸ ಇರ್ತೀರಿ, ನೀವು ಸಂಘ ಸಂಸ್ಥೆಗಳ ಒಳಗಡೆ ಇರಬೇಕು.
ಹ್ಞೂ ಸರ್. ಹ್ಞೂ ಸರ್, ಅದಕ್ಕೆ ನಾವು ಅದು ಬೇರೆ ನಂಗೆ ಓದಕ್ಕೆ.
ಹೇಳ್ತೀನಿ ಕೇಳ್ರಿ, ಸಂಘ ಸಂಸ್ಥೆಗಳ ಒಳಗಡೆ ಇದ್ರೆ ನಿಮ್ಗೆ ಏನಾದ್ರು ತೊಂದರೆ ಆದ್ರೆ, ನಮ್ಗೆ ಹಿಂಗ್ ತೊಂದರೆ ಆಗ್ತಿದೆ ಅಂತ ಆ ಸಂಘ ಸಂಸ್ಥೆ ಒಳಗಡೆ ಗ್ರೂಪ್ ಒಳಗಡೆ ಹೇಳ್ಕೊಂಡ್ರೆ ಆಗ ಒಬ್ರಲ್ಲ ಒಬ್ರು ಏನು ಎತ್ತ ಅಂತ ತಿಳ್ಕೊಂಡು ನಿಮ್ಗೆ ಮಾಹಿತಿ ಕೊಡ್ತಾರೆ.
ಹಾಂ ಸರ್. ಹ್ಞೂ ಸರ್.
ಇಲ್ಲ ಅಂದ್ರೆ ಏನ್ ಮಾಡ್ಬೇಕು ಅಂತ ಹೇಳ್ತಾರೆ. ಇಲ್ಲ ಅಂದ್ರೆ ಆ ಸ್ಪಾಟ್ಗೆ ಬಂದು ನಿಮ್ ಜೊತೆಗೆ ಅವರು ಕೂಡ ಏನಾದ್ರು ಪ್ರಶ್ನೆ ಮಾಡಿ ಕೇಳ್ತಾರೆ.
ಹ್ಞೂ ಸರ್.
ನೀವು ಸುಮ್ನೆ ಹಿಂಗೆ ಫೋನ್ ಮಾಡ್ಬಿಟ್ಟು ನಮ್ಗೆ ಹಿಂಗ್ ಸಮಸ್ಯೆ ಆಗಿದೆ ಅಂದ್ರೆ ಫೋನಲ್ಲಿ ಯಾವ ಸಮಸ್ಯೆಗಳು ಬಗೆಹರಿಯಲ್ಲ.
ಇಲ್ಲ ಸರ್, ನಾನು ನಿಮ್ಮನ್ನು ತುಂಬ ದಿನದಿಂದ ಫಾಲೋ ಮಾಡ್ತೀನಿ. ನಿಮ್ಮ ನಂಬರ್ ಹೆಂಗೆ ತೊಗೋಬೇಕು ಅಂಬೋದು ಗೊತ್ತಿಲ್ಲ. ಇಲ್ಲೇ ಪಕ್ಕದಲ್ಲಿ ಮಂಜಣ್ಣ ಅಂತ ಯಾರ್ಯಾರಿಗೋ ಕಾಲ್ ಮಾಡಿಬಿಟ್ಟು ನಿಮ್ಮ ನಂಬರ್ ಲಾಸ್ಟ್ ಇಸ್ಕೊಟ್ಟೆ ಸರ್. ನಾನೀಗ ಗಾಡಿ
ರೀ, ನಮ್ ಸಂಘಟನೆ ಫೇಸ್ಬುಕ್ ಪೇಜು ಕರ್ನಾಟಕ ರಾಜ್ಯ ಚಾಲಕರ ಪರಿಷತ್ ಅಂತ ನೀವು ಇಂಗ್ಲೀಷಲ್ಲಿ ಟೈಪ್ ಮಾಡಿದ್ರೆ ಅಲ್ಲೇ ಅಲ್ರಿ, ಅಲ್ಲೇನೆ ಬಯೋದಲ್ಲೇ ನಂಬರ್ ಹಾಕಿದೀವಿ, ಅಲ್ಲೇ ಕಾಣಿಸ್ತದೆ.
ಬರಲ್ಲ ಸರ್, ಓದಕ್ಕೆ ಬರಲ್ಲ ಸರ್. ಹ್ಞೂ ಸರ್.
ಇನ್ ಹೆಂಗ್ ಹಾಕ್ಬೇಕ್ರಿ ನಾವು?
ಅದೇ ಓದೋ ಬರಲ್ಲ ಸರ್, ಡೈಲಿ ಯೂಟ್ಯೂಬ್ ನೋಡ್ತಾ ಇರ್ತೀನಿ. ಆದರೆ ನಾನು ಯೂಟ್ಯೂಬ್ ನೋಡ್ಕೊಂಡು ನಾನು ಟೈಲರ್ ಕೆಲಸ ಮಾಡ್ತಾಯಿದ್ದೆ. ಮತ್ತೆ ಆಮೇಲೆ ಒಂದು 2 ತಿಂಗ್ಳು ಕೆಳಗಡೆನೇ ನಾನು ಯೂಟ್ಯೂಬ್ ನೋಡ್ಕೊಂಡು ಆಟೋ ತೊಗೊಂಡೆ. ಆಟೋ ಅಸಲು ನಂಬರು ಕೊಟ್ಟಿದ್ದಿಲ್ಲ, ಸುಮ್ಮನೆ ಹಂಗೆ ಓಡಿಸ್ತಿದ್ದೆ ಕೈ ಬಾಡಿಗೆ.
ಸರಿ, ಇವಾಗ ಅವರಿಂದ ಪ್ರಾಬ್ಲಮ್ ಆಗಿರೋದೇನ್ ಪರ್ಮಿಟ್ ಕೊಟ್ಟಿಲ್ವಾ?
ಪರ್ಮನೆಂಟ್ ಕೊಟ್ಟಿಲ್ಲ, ಇನ್ನೊಂದು ಪಾಸಿಂಗ್ ಮಾಡಿಸ್ತಾ ಇಲ್ಲ. ಕೇಳಿದ್ರೆ ಆರ್ಟಿದವ್ರು ಫೈನ್.
ನಿಮ್ ಗಾಡಿ ಇನ್ನೂ ಪಾಸಿಂಗೇ ಆಗಿಲ್ವಾ ನಿಮ್ ಗಾಡಿ?
ಇಲ್ಲ ಸರ್, ಇಲ್ಲ ಸರ್.
RTO number ಇನ್ನೂ ಯಾವ್ದು ಬಂದಿಲ್ವಾ?
ಅದು ಮೊನ್ನೆ ಒಂದು ನಂಬರ್ ಕೊಟ್ಟರು ಸರ್, ಇದೇ ಗಾಡಿ ನಂಬರ್ ಬರ್ತೈತೆ ಹಾಕು ಅಂದರು. ಅದು ಪೇಪರ್ ಹಚ್ಕೊಟ್ರು ಮುಂದೆ.
ಹಂಗಂದ್ರೆ RTO ಆಗಿರುತ್ತೆ. ಆ ತರ ಪೇಪರ್ ಕೊಟ್ಟಿರ್ತಾರೆ ಅಂದ್ರೆ RTO ಏನಂತ ಇದೆ ಆ ಪೇಪರ್ ಮೇಲೆ? KA
KA 05
ಹಾ
ಮತ್ತು 7781 ಅಂತ ಗಾಡಿ ನಂಬರ್ ಕೊಟ್ಟಿದ್ರು.
ಹಾ ಅದೇ ಗಾಡಿ ಅದೇ ನಂಬರ್ ಗಾಡಿದು HSRP number plate ಬರಬೇಕು.
ಹಾಂ.
ಅದು ಶೋರೂಮ್ ಅವರೇ ಕೊಡ್ಬೇಕು ನಿಮ್ಗೆ, ಅವರೇ ರಿವೀಟ್ ಹೊಡ್ಕೊಡ್ಬೇಕು.
ಅವ್ರ ನಂಬರ್ ಪ್ಲೇಟ್ ಕೊಟ್ಟಿಲ್ಲ ಸರ್, ಬರೀ ಇದೊಂದೇ ಕೊಟ್ಟರು.
ಅವರೇ ತರಿಸ್ಕೊಡ್ತಾರೆ. ಬೇಕಾದ್ರೆ ನೀವು ಅಲ್ಲಿವರೆಗೂ ಅದನ್ನ ಹಾಕೊಳ್ಳಿ.
ಹ್ಞೂ ಸರ್.
ಹಾಕೊಂಡು ಸ್ಟಿಕ್ಕರ್ ಅಂಗಡಿಗೆ ಹೋಗಿ ನಂಬರ್ ಪ್ಲೇಟ್ ಇರೋ ಜಾಗದಲ್ಲಿ ಎಲ್ಲೋ ಬೋರ್ಡ್ ಅಲ್ಲಿ ಯೆಲ್ಲೋ ಕಲರ್ ಸ್ಟಿಕ್ಕರ್ ಹಾಕಿ ಅಂಟಿಸ್ಕೊಳ್ಳಿ.
ಹ್ಞೂ ಸರ್.
ನೋಡಪ್ಪ, ನಂಬರ್ ಪ್ಲೇಟ್ ಕೊಟ್ಟಿಲ್ಲ ಅಂದ್ರೆ ಯಾರೇ ಗಾಡಿ ಹಿಡಿದು ಫೈನ್ ಹಾಕಿದ್ರು ಆ ದುಡ್ಡನ್ನ ನೀನೇ ಕಟ್ಕೊಡ್ಬೇಕು ಅಂತಾನು ಅವ್ನಿಗೆ ಹೇಳಿ ಶೋರೂಮ್ ಅವ್ನಿಗೆ.
ಹ್ಞೂ ಸರ್.
ಆ ರೀತಿ ಹೇಳ್ಕೊಂಡು ದುಡಿಮೆ ಮಾಡ್ಕೊಂಡು ಕರೆಕ್ಟಾಗಿ ತಿಂಗಳ ತಿಂಗಳ EMI ಕರೆಕ್ಟಾಗಿ ಕಟ್ಕೊಂಡು ಹೋಗಿ, ಇಲ್ಲ ಅಂದ್ರೆ ನಿಮ್ಗೆ ತೊಂದರೆ ಆಗ್ತದೆ.
ಇಲ್ಲ, ಕಟ್ಕೊಂಡು ಹೋಗ್ತೇನೆ ಸರ್, ಮಾಡ್ತೀನಿ. ಆದರೆ ಇದು ಪರ್ಮನೆಂಟ್ ಇಲ್ಲ, ಅದಕ್ಕೆ ಹಿಡಿತಾ ಇದ್ದಾರೆ ಹಂಗೆ ಅಂತ ಹೇಳಿದ್ರು ಸರ್. ಗಾಡಿ ಪಾಸಿಂಗ್ ಆಗಿಲ್ಲ.
ಹೌದ್ರಿ, RTOದವರು ಈ ಆ್ಯಪ್ ಸಂಸ್ಥೆಯಲ್ಲಿ ಡ್ಯೂಟಿ ಮಾಡ್ತಿರೋದ್ರಿಂದ ಮೀಟರ್ಗಳು ಆಗ್ತಿಲ್ಲ ಅಂತ ಹೇಳಿ ಹಿಡಿತಾರೆ.
ಹ್ಞೂ ಸರ್.
ಹಿಡ್ದಾಗ ಆ ಸಮಸ್ಯೆ ಆಗೋದು. ನೀವು ಮೀಟರ್ ಹಾಕೊಂಡು ಡ್ಯೂಟಿ ಮಾಡಿ, ಯೂನಿಫಾರ್ಮ್ ಹಾಕಿ ಮೀಟರ್ ಹಾಕೊಂಡು ಡ್ಯೂಟಿ ಮಾಡಿ, ಗಾಡಿ ಡಾಕ್ಯುಮೆಂಟ್ ಏನಿದಾವೆ ಎಲ್ಲ ಒಂದು ಸೆಟ್ ಇಟ್ಕೊಳ್ಳಿ.
ಹ್ಞೂ ಸರ್.
ಪರ್ಮಿಟ್ ಇದೆಯಾ ಇಲ್ವಾ?
ಇಲ್ಲ ಸರ್, ಪರ್ಮನೆಂಟ್ ಇಲ್ಲ.
ನಾನು ಹೇಳೋದನ್ನ ನೀಟಾಗಿ ಕೇಳಿಸ್ಕೊಳ್ಳಿ.
ಹ್ಞೂ ಸರ್.
ನಿಮ್ಮ DL ನ ಎತ್ಕೊಂಡು ಶಾಂತಿನಗರದಲ್ಲಿ RTO DL section ಇದೆ.
ಹ್ಞೂ ಹ್ಞೂ ಸರ್.
ಆ DL ಸೆಕ್ಷನ್ಗೆ ಹೋದ್ರೆ ಪರ್ಮಿಟ್ ಆಟೋಗಳಿಗೆ ಅಂತಾನೆ DL permit ಕೊಡೋ ಸೆಕ್ಷನ್ ಇದೆ. ಅಲ್ಲಿಗೆ ಹೋಗ್ಬಿಟ್ಟು ನಿಮ್ DL ತೋರಿಸಿ, ಅಲ್ಲಿ ಅರ್ಜಿ ಇರುತ್ತೆ, ಅದನ್ನೆಲ್ಲ ಫಿಲಪ್ ಮಾಡಿ ಅಲ್ಲಿ ಪರ್ಮಿಟ್ಗೆ ಅಪ್ಲೈ ಮಾಡಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ನಿಮ್ಗೆ ಡೈರೆಕ್ಟಾಗಿ ಪರ್ಮಿಟ್ ಸಿಕ್ಕಿದ್ರೆ ಅಲ್ಲೇ ತಗೊಳ್ಳಿ, 500 ರೂಪಾಯಿ ಕೊಟ್ರೆ ಕೊಡ್ತಾರೆ.
ಹ್ಞೂ ಸರ್.
ಅವನ ಹತ್ರ ಏನು ಕೇಳೋ ಅವಶ್ಯಕತೆ ಇಲ್ಲ. ಒಂದ್ ವೇಳೆ ನೀವು ಅಷ್ಟು ಪ್ರಯತ್ನ ಪಟ್ಟು ಆಗಿಲ್ಲ ಅಂದ್ರೆ ಆಮೇಲೆ ಇವ್ನು ಹಿಡ್ಕೊಳ್ಳಿ, ಕೊಡಪ್ಪ ನಂಗೆ ಪರ್ಮಿಟ್ ಬೇಕೇ ಬೇಕು, ಇಲ್ಲ ಅಂದ್ರೆ ನಾನು ಏನ್ ದುಡ್ಡು ಕಟ್ಟಿದೀನಿ ಲೋನ್ದು ಗೀಂದು ಎಲ್ಲ ಟೋಟಲ್ ದುಡ್ಡು ನನಗೆ ಕೊಡು, ನಿನ್ನ ಆಟ ನೀನೇ ಮಡಿಕೋ ಅಂತ ಹೇಳಿ ನಿಂತ್ಕೊಳ್ಳಿ ಅಷ್ಟೇ.
ಹ್ಞೂ ಸರ್.
ಇದು ಬಿಟ್ರೆ ಬೇರೆ ಆಪ್ಷನ್ ಇಲ್ಲ ನಿಮ್ಗೆ.
ಹ್ಞೂ ಸರ್.
ಯಾಕಂದ್ರೆ ಪರ್ಮಿಟ್ ಇಲ್ಲದೆ ಗಾಡಿ ಓಡಿಸೋದು ತಪ್ಪು. ಏನಾದ್ರೂ ಪ್ರಾಬ್ಲಮ್ ಆದ್ರೆ ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ.
ಹ್ಞೂ ಸರ್.
ಕೇರ್ಫುಲ್ ಆಗಿ ಆ ತರ ಮಾಡ್ಕೊಳ್ಳಿ.
ಇದು ಜಯನಗರ ನಮ್ಗೆ ಹತ್ರ ಆಗುತ್ತೆ ಸರ್, RTO office ಜಯನಗರಲ್ಲಿ ಹೋಗ್ಬೋದಾ?
ಏನಕ್ಕೆ ಪರ್ಮಿಟ್ಗಾ ರೀ?
ಅದೇ ಅದು. ಹ್ಞೂ ಸರ್.
ನೀವು ಎಲ್ಲೂ ಇಲ್ಲ ರೀ, ನಾನು ಹೇಳದ್ನಲ್ರಿ, ಶಾಂತಿನಗರದಲ್ಲಿ ಆಟೋಗಳಿಗೆ ಅಂತಾನೆ ಸ್ಪೆಷಲ್ ಆಗಿ ಪರ್ಮಿಟ್ ಸೆಕ್ಷನ್ ಇದೆ.
ಹ್ಞೂ ಸರ್.
ನೀವು ಅಲ್ಲೇ ಹೋಗ್ಬೇಕು, ಬೇರೆ ಯಾವ RTOದಲ್ಲಿ ಹೋದ್ರು ನಿಮಗೆ ಪರ್ಮಿಟ್ಗಳು ಕೊಡಲ್ಲ. ಶಾಂತಿನಗರದಲ್ಲಿರೋ ಆಟೋಗಳಿಗೆ ಅಂತಾನೆ ಸ್ಪೆಷಲ್ ಆಗಿ ಕೊಡ್ತಾರಲ್ಲಿ.
ಸರಿ ಸರ್, ಇದು ಒಂದು ನಿಮಿಷ ಇರಿ ಸರ್. ಅಣ್ಣ, ಅದು ಅಡ್ರೆಸ್ ಹೇಳ್ತಾರೆ ಶಾಂತಿನಗರಲ್ಲಿ, ಅದನ್ನ ಹೆಸರು ಸರ್. ಶಾಂತಿನಗರಲ್ಲಿ ಎಲ್ಲಿ ಸರ್?
ಶಾಂತಿನಗರದಲ್ಲಿ ಆ ಬಸ್ಸು ಡಿಪೋ ಬರ್ತದೆ.
Bus depot. ಹ್ಞೂ ಸರ್.
ಆ ಬಸ್ಸು ಡಿಪೋ ಮುಗೀತಿದ್ದಂಗೆನೆ CCB ಪೊಲೀಸ್ನವ್ರದ್ದು ಆಫೀಸ್ ಇದೆ.
ಹ್ಞೂ ಸರ್.
ಆ ಪೊಲೀಸ್ ಆಫೀಸ್ ಹಿಂಭಾಗನೇ ಈ ಒಂದು ಪರ್ಮಿಟ್ ಸೆಕ್ಷನ್ ಆಫೀಸ್ ಇರೋದು.
ಹ್ಞೂ, ಪರ್ಮಿಷನ್. ಹ್ಞೂ ಸರ್.
ಅಲ್ಲಿ ಹೋಗ್ಬಿಟ್ಟು ಪರ್ಮಿಟ್ಗೆ ಅಪ್ಲೈ ಮಾಡಿ, ಅಲ್ಲಿ ಹೋಗಿ ನಿಮ್ಗೆ ಎಲ್ಲ ಗೊತ್ತಾಗುತ್ತೆ.
ಸರಿ ಸರಿ, ಆಯ್ತು ಸರ್, thanks sir. ಇವ್ರಿಗೆ ಹೇಳಿದೆ ಸರ್, ಪರ್ಮನೆಂಟ್ ಕೊಡಿ ಗಾಡಿ ಪಾಸಿಂಗ್. ಇವಾಗ ಗಾಡಿ ಪಾಸಿಂಗ್ ಆಗ್ತಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಸರ್?
ಗಾಡಿ
ಇನ್ನೂ ಪಾಸಿಂಗ್ ಆಗಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ಅಷ್ಟು ಪಾಸಿಂಗ್ ಆಗ್ತಿದ್ರೆ ಏನು ಪ್ರಾಬ್ಲಮ್ ಇಲ್ಲ?
ಪಾಸಿಂಗ್ ಆಗಿರೋದಕ್ಕೆ ಅಲ್ವೇನ್ರಿ ನಿಮ್ಗೆ RTO number ಕೊಟ್ಟಿರೋದವ್ರು?
ಹೌದಾ ಸರ್? ಮತ್ತು ಇವ್ರು ಏನೋ ಪಾಸಿಂಗ್ ಆಗಬೇಕು ಪಾಸಿಂಗ್ ಆಗ್ಬೇಕು ಅಂತ ಇದ್ರು.
ಹಾ,
ಅವರೇ RTOದವರೇ ಕಾಲ್ ಮಾಡ್ತಾರೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ಗಾಡಿ ತೋರ್ಸ್ಕೊ ಬರ್ಬೇಕು ಹಂಗೆ ಹಿಂಗೆ ಅಂತೂ ಹೇಳಿದ್ರು ಸರ್. ಅದಕ್ಕೆ ಭಯ ಆಯ್ತು ಅದಕ್ಕೆ ಕಾಲ್.
ನೀವು ಅವ್ನು ಯಾವ ನಿಮ್ಮ ಶೋರೂಮಲ್ಲಿ ಅವ್ನು ಯಾರು ಗಾಡಿ ಕೊಟ್ನಲ್ಲ ಅವ್ನಿಗೆ ಹೋಗ್ಬಿಟ್ಟು ಫೋನ್ ಮಾಡ್ಕೊಡ್ರಿ.
ಹ್ಞೂ ಸರ್.
ಅವ್ನು ಏನು ಹೇಳೋನು, ನೀವೇನು ತಿಳ್ಕೊಂಡಿದ್ರು?
ಫೋನ್ ಮಾಡಿಬಿಟ್ಟು ಸರ್, ಬರೀ ದುಡ್ಡು. ಮತ್ತೆ ಟೋಟ್ಲಿ 25,000 ಡೌನ್ ಪೇಮೆಂಟ್ ಅಂದ್ಬಿಟ್ಟು ಈಗ ಮತ್ತೆ ಟೋಟ್ಲ್ 50,000 ಡೌನ್ ಪೇಮೆಂಟ್ ಅಂತ ಹೇಳ್ಬಿಟ್ಟು 45 ದಿನ ಟೈಮ್ ಕೊಡ್ತೀನಿ, ಇನ್ನು 23,000 ರೂಪಾಯಿ ನೀವು ಕಟ್ಟಬೇಕು.
ರೀ ನಾನು ನೋಡ್ರಿ, ನಿಮ್ ಸಮಸ್ಯೆಗಳನ್ನ ಕೇಳ್ತಾ ಹೋದ್ರೆ ನಾನು ಸಂಜೆವರೆಗೂ ಕೇಳ್ಬೇಕು.
ಲೋನ್ ಎಲ್ಲ.
ನೀವು ಫಸ್ಟ್ ಆಫ್ ಆಲ್ ಹೇಳ್ತೀನಿ ಕೇಳ್ರಿ, ನೀವೆಲ್ಲ ಒಗ್ಗಟ್ಟಾಗ್ಬೇಕು.
ಹ್ಞೂ ಸರ್.
ಒಗ್ಗಟ್ಟು ಅಂದ್ರೆ ಏನು, ಒಂದ್ ಯಾವ್ದಾದ್ರು ಒಂದ್ ಸಂಘ ಸಂಸ್ಥೆಗಳಲ್ಲಿ ಆ ಸಂಘ ಸಂಸ್ಥೆಯವರು ವಾಟ್ಸಪ್ ಮಾಡಿರ್ತಾರೋ, ಟೆಲಿಗ್ರಾಮ್ ಗ್ರೂಪ್ ಮಾಡಿರ್ತಾರೋ, ಅದ್ರ ಒಳಗಡೆ ನೀವು ಇರ್ಬೇಕು.
ಹ್ಞೂ ಹ್ಞೂ ಸರ್.
ನಿಮ್ಗೆ ಏನೇ ಇದ್ರೂನು ಅಲ್ಲಿ ವಾಯ್ಸ್ ಕ್ಲಿಪ್ಗಳು ಕೊಟ್ರೆ ಒಬ್ರಲ್ಲ ಒಬ್ರು ಹಿಂಗ್ ಹಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾರೆ.
ಆಯ್ತು ಸರ್. ಇಲ್ಲ, ಈಗ ಈಗ ಮಾಡ್ತೀನಿ ಸರ್. ಈಗ ನಾನು ಆಟೋ ಫೀಲ್ಡಿಗೆ ಹೊಸಬ ಸರ್, ನಾನು ಟೈಲರ್ ಕೆಲಸ ಮಾಡ್ತಿದ್ದೆ, ಆಟೋ ಫೀಲ್ಡಿಗೆ ಹೊಸಬ ಸರ್. ಈಗ ಎಲ್ಲರ ಹತ್ರ ಆಟೋ ಅನ್ನೋರ್ ಎಲ್ಲರ ಹತ್ರ ನಾನು ವಿಚಾರಿಸ್ಕೊಂತೀನಿ ಸರ್. ಓದು ಬೇರೆ ಇಲ್ಲ ನನಗೆ, ಬರೀ ಲೊಕೇಶನ್ ಹಾಕ್ಕೊಳೋದು ಹೋಗ್ತಾ ಇದ್ದೆ. ಇವಾಗ ಎಲ್ಲರ ಆಟೋಗಳ ಹತ್ರ ಎಲ್ಲ ಹತ್ರ.
ಆಯ್ತು ತಿಳ್ಕೊಳ್ಳಿ ನೋಡ್ರಿ, ಯಾರು ತಾಯಿ ಹೊಟ್ಟೆಯಿಂದಾನೆ ಎಲ್ಲ ತಿಳ್ಕೊಂಡ್ ಬಂದ್ಬಿಡಲ್ಲ.
ಹ್ಞೂ ಸರ್.
ಈ ಪಾಪಿಗಳ ಲೋಕದಲ್ಲಿ ದಿನ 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 ಆಗೋ ಅನುಭವದಲ್ಲೇ ಎಲ್ಲ ಕಲ್ತ್ಕೊಳಕ್ ಸಾಧ್ಯ.
ಹ್ಞೂ ಸರ್. ಹ್ಞೂ ಸರ್.
ಹಂಗಾಗಿ ಕಲ್ತ್ಕೊಂಡು ಬದಲಾಗಿ ಅಷ್ಟೇ.
ಬದಲಾಗ್ತೀನಿ ಸರ್, ಬದಲಾಗ್ತೀನಿ ಖಂಡಿತ ಸರ್.
ಆಯ್ತು, ಒಳ್ಳೇದಾಗ್ಲಿ.
ಸರ್, ಒಂದೇ ಒಂದು ಹೆಲ್ಪ್ ಸರ್.
ಏನ್ ಹೇಳಿ
ನಾನು ಫೋನ್ ಮಾಡಿದ್ರೆ ಅವರು ಡೀಲರ್ಗೆ ಬರೀ ಇದ್ರಲ್ಲಿ ಆಗ್ತಾಯಿದ್ದಾನೆ ಸರ್. ಅಸಲು ನಾನು ಮಾತಾಡೋದು ಅವ್ರಿಗೆ ಕೇಳಿಸುತ್ತೆ, ಅವ್ರು ಮಾತಾಡೋದು ನನಗೆ ಕೇಳಿಸಲ್ಲ. ನಂಬರ್ ಕೊಡ್ತೀನಿ, ದಯವಿಟ್ಟು ಒಂದೇ ಒಂದು ಸಲ ಹಿಂಗೆ ಕಾಲ್ ಮಾಡಿ ಹೇಳ್ತೀರಾ ಸರ್?
ರೀ, ಏನು ಬೇಡ್ರಿ, ನೀವು ಫಸ್ಟು ಯಾವ್ದಾದ್ರು ಸಂಘಟನೆಯಲ್ಲಿ ಮೆಂಬರ್ ಆಗಿ ಒಂದು ಸಂಘಟನೆದ ID card ಇಟ್ಕೊಳ್ಳಿ.
ಆಯ್ತು ಸರ್.
ಅವ್ರಲ್ಲಿ ಯಾರೇ ಭೇಟಿ ಮಾಡಕ್ ಹೋದ್ರು ಆ ಕಾರ್ಡ್ ಕೊಡಿ, ನೋಡಪ್ಪ ನಾವು ಸಂಘಟನೆಯವ್ರು ಇದೀವಿ, ನಂದೇನಿದೆ ಈ ಕೆಲಸ ಮಾಡ್ಕೊಡು, ಇಲ್ಲ ಅಂದ್ರೆ ನಾವು ನಮ್ಮ ಸಂಘಟನೆಗೆ ತಿಳಿಸ್ತೀವಿ, ಅಲ್ಲಿ ನಮ್ಮ ಅಧ್ಯಕ್ಷರು ಬರ್ತಾರೋ ಯಾರು ಕಳಿಸ್ತಾರೋ, ಆಮೇಲೆ ಅವ್ರಿಗೆಲ್ಲ ನೀನು ಉತ್ತರ ಕೊಟ್ಕೊಂಡು ಕೂತ್ಕೊಬೇಕಾಗ್ತದೆ ಅಂತ ಅವಾಗ ಹೇಳಿದ್ರೆ ಅವಾಗ ಅವನೇ ಮಾಡ್ಕೊಡ್ತಾನೆ.
ಹ್ಞೂ ಹ್ಞೂ ಸರ್. ಸರಿ, ಆಯ್ತು ಸರ್, ಈಗಿಂದಲೇ ಪ್ರಯತ್ನ ಮಾಡ್ತೀನಿ ಸರ್.
ಹಾ, ಮಾಡ್ಕೊಳ್ಳಿ.
ಆಯ್ತು, thank you sir, thank you.